ಕಾಲೇಜು ಬಸ್ಸನ್ನ ಓವರ್ಟೇಕ್ ಮಾಡುವ ಭರದಲ್ಲಿ ಎದುರಿಗಿದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ತಾಯಿ ಮತ್ತು ಮಗಳು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ತೊಡಾರ್ನಲ್ಲಿ ನಡೆದಿದ್ದು, ಈ ಸಂದರ್ಭ ಉದ್ರೇಕಗೊಂಡ ವಿದ್ಯಾರ್ಥಿಗಳು ಬಸ್ನ ಗಾಜನ್ನ ಹೊಡೆದು ಧ್ವಂಸ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮಾಸ್ಟರ್ ಎಂಬ ಹೆಸರಿನ ಖಾಸಗಿ ಮೂಡಬಿದ್ರೆಯಿಂದ ಮಂಗಳೂರಿನತ್ತ ಹೋಗುವ ಸಂದರ್ಭದಲ್ಲಿ ತೊಡಾರ್ ಮೈಟ್ ಕಾಲೇಜ್ ಎದುರುಗಡೆ ಕಾಲೇಜ್ ಬಸ್ಸನ್ನ ಓವರ್ಟೇಕ್ ಮಾಡುವ ಭರದಲ್ಲಿ ಕಾಲೇಜ್ ಬಸ್ಗೆ ಡಿಕ್ಕಿ ಹೊಡೆದು ಎದುರಿನಲ್ಲಿ ತಾಯಿ ಮತ್ತು ಮಗಳು ಬರ್ತಿದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ತಾಯಿಗೆ ಸ್ವಲ್ಪ ಗಾಯಗಳಾಗಿದ್ದು ಮಗಳಿಗೆ ಗಂಭೀರ ಗಾಯವಾಗಿದೆ. ಬಸ್ನ ಚಾಲಕ ತಪ್ಪಿಸಿಕೊಂಡಿದ್ದಾನೆ. ಖಾಸಗಿ ಬಸ್ಗಳು ರಭಸದ ಕಡಿವಾಣವಿಲ್ಲದೆ ಓಡಾಡ್ತಿದ್ದು, ಈ ಬಗ್ಗೆ ಈಗಾಗಲೇ ಹಲವು ಪ್ರಕರಣಗಳು ನಡೆದಿದೆ. ಆದರೆ ಖಾಸಗಿ ಬಸ್ನವರು ಇನ್ನೂ ಎಚ್ಚೆತ್ತುಕೊಂಡಂತೆ ಕಂಡು ಬರ್ತಿಲ್ಲ. ಸ್ಥಳಕ್ಕೆ ಮೂಡಬಿದ್ರೆ ಪೊಲೀಸರು ಭೇಟಿ ನೀಡಿ ಉದ್ರಿಕ್ತಗೊಂಡಿರುವ ವಿದ್ಯಾರ್ಥಿಗಳನ್ನ ಸಮಾಧಾನ ಪಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಬಸ್ನ ಓನರ್ ಸ್ಥಳಕ್ಕೆ ಆಗಮಿಸಬೇಕೆಂಬ ಆಗ್ರಹಿಸಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ.
ಧಿಕ್ಕಾರ ಧಿಕ್ಕಾರ.
ನಾವಿಲ್ಲಿ ಕೂತ್ಕೊಂಡಿದ್ದೇವೆ, ಯಾರು ಕೂಡ ಗೊಂದಲಕ್ಕೀಡಾಗಬಾರ್ದು. ಈಗ ಎಸ್ ಪಿ ಸಾಹೇಬರು ಬಂದಿದ್ದಾರೆ, ನಮ್ಮ ಡಿಮ್ಯಾಂಡ್ ಅನ್ನು ಅವ್ರ ಹತ್ರ ಇಟ್ಕೊಳ್ಳುವ. ಅವ್ರ ಹತ್ರ ನಮ್ಮ ಡಿಮ್ಯಾಂಡ್ಗೆ ಅವರು ಒಪ್ಪಿಲ್ಲ ಅಂದ್ರೆ ನಾವು ಇಲ್ಲಿಂದ ಪ್ರತಿಭಟನೆಯಿಂದ ಹೇಳುವ ಪ್ರ- ಪ್ರಮೇಯ ಇಲ್ಲ. ಈ ಎಕ್ಸ್ಪ್ರೆಸ್ ಬಸ್ಗಳ ಕಾಟ ಮ- ಮ- ಇವತ್ತು ನಿನ್ನದಲ್ಲ, ಸುಮಾರು ಬ- ವಿದ್ಯಾರ್ಥಿಗಳನ್ನು ಬಲಿ ಪಡೆದಿದೆ. ಅದಕ್ಕಾಗಿ ನಾವು ಸಾವಧಾನದಿಂದ, ನಾವು ಒಂದು ಶಿಸ್ತಿನ ಸಂಘಟನೆಯ ಸಂಘಟನೆಯಿಂದ ಬಂದವರಾಗಿ ನಾವು ಸಾವಧಾನದಿಂದ ಈಗ ಎ ಸಿ ಪಿ ಅವರು ಬಂದರೆ ಅವರ ಮಾತನ್ನು ಕೇಳುವ. ಅವರ ಮಾತು ನಮಗೆ ಹಿತ ಎನಿಸಿಲ್ಲದ್ರೆ ನಮ್ಮ ಪ್ರತಿಭಟನೆ ಮುಂದುವರಿತದೆ. ಈಗ ಇಲ್ಲಿ ಸೇರಿದಕ್ಕಿಂತ ಅಧಿಕ ಜನ ಬರ್ತಾರೆ, ಸೇರ್ತೇವೆ ನಾವು. ಎಲ್ಲ ಸಂಘಟನೆಯಿಂದಲೂ ಬರ್ತಾರೆ. ಈಗ ಒಬ್ಬೊಬ್ರು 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 ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಟೈಮ್ ಕಡಿಮೆ ಆಗ್ತದ ಅವರಿಗೆ ಎಂತ ಸಮಸ್ಯೆ ಇದ್ರೆ ಟೈಮ್ ಜಾಸ್ತಿ ಮಾಡುವ ಮಾಡಿ ಆರ್ ಟಿ ಅವರು. ಈ ಶಾರ್ಟ್ ಟೈಮ್ ಅಲ್ಲಿ ಅವರು ಎಲ್ಲ ಈ- ಇದೇ ರೀತಿ rough rough driving, dash driving ಸರಿ ಕೂಡ ಗೊತ್ತಿಲ್ಲ.
ಅಲ್ಲ, ಇವತ್ತಿದ್ದು ಇವತ್ತಿದ್ದು ವಿಶೇಷ.
ಮೊನ್ನೆ ಒಬ್ರು ಅವರೇ ಸೀಸ್ ಮಾಡಿದ್ದಾರೆ ಒಂದು ಬಸ್ ಅನ್ನು.
ಯಾವುದು ಬಸ್ಸನ್ನು ಚೇಸ್ ಮಾಡಿಬಿಟ್ಟು ಅವನ ಇಗುದಿಂದ ಬಂದು ಹೊಡೆದವ ಅವನು ಇಗ್ಗದಿಂದ ಗಾಡಿಯಲ್ಲಿ.
ಅವರ ಯುಗಕ್ಕೆ ಜನರ ಪ್ರಾಣ ಬಲಿಯಾಗ್ತಿದೆ ಇವತ್ತು. ಮತ್ತೆ ಹೊರ ಹೊರ ಮಾತಾಡು.
ತೆಗೆದು ನೋಡಿ ಸರ್, ಹಾ, ಇದನ್ನೊಂದು ತೆಗೆದು ನೋಡಿ.
ನೋಡಿ, ಯಾವ ಬಸ್ಸಿಗೆ ಹೆಡ್ಲೈಟ್ ಇಲ್ಲ, ಇಂಡಿಕೇಟರ್ ಇಲ್ಲ.
ಎಲ್ಲ ಈ ಬ- ಈ ರೂಟಲ್ಲಿ ಓಡಾಡುವಂತ ಎಷ್ಟೇ ಬಸ್ ಇದ್ರು
ಯಾವ ಬಸ್ಸಿಗೆ ಇಂಡಿಕೇಟರ್, ಹೆಡ್ಲೈಟ್ ಇಲ್ಲ, ಆ ಹಿಂಬದಿ ಲೈಟ್.
ಇದೊಂದು ಫ- ಪ್ರಥಮ ಘಟನೆ ಅಲ್ಲ ಸರ್. ಹಿಂದಿನ ವರ್ಷ ಕೂಡ ಇದೇ ಬಸ್ಗಳಿಂದ ಈ ರೀತಿದ್ದಾಗಿತ್ತು.
ಅಲ್ಲ, ಇವನು ಕಾಲೇಜ್ ಬಸ್ ಅನ್ನು ಚೇಸ್ ಮಾಡ್ತಾ ಬಂದದಂತೆ. ಕಾಲೇಜ್ ಬಸ್ ಅನ್ನು ಚೇಸ್ ಮಾಡಿ ಇವನಿಗೆ
ಕಂಡಕ್ಟರ್ ಮತ್ತೆ ಡ್ರೈವರ್ ಬರ್ಬೇಕು ಸರ್. ಅವರ ಅವರ ಬಗ್ಗೆ ಏನ್ ಶಿಕ್ಷೆ ಆಗಬೇಕು, ಅದು ಖಂಡಿತವಾಗ್ಲೂ ಆಗ್ಬೇಕು ಸರ್.
ಶಿಕ್ಷೆ ಅಲ್ಲ, ಆ ಪ- ಕುಟುಂಬಕ್ಕೆ ಈಗ ಪರಿಹಾರ ಕೊಡಬೇಕು.
ಆ ಕುಟುಂಬಕ್ಕೆ ಆ- ಈ ಬಸ್ಸಿನ ಓನರೇ ಪ್ರೈವೇಟ್ ಪ್ರೈವೇಟ್ ಅದು ಬೇಡ, ಇನ್ಶೂರೆನ್ಸ್ ಬೇಡ ಬೇಡ, ಇವರೇ ಪರಿಹಾರ ಕೊಡ್ಬೇಕು.
ಕುಟುಂಬಕ್ಕೆ ಈಗ ಬಸ್ಸಿನವರೇ ಪರಿಹಾರ ಕೊಡಬೇಕು. ನಾವು ಇನ್ಸೂರೆನ್ಸ್ ಕಂಪನಿಯನ್ನು ನಂಬುವುದಿಲ್ಲ, ಬಸ್ಸಿನವರು ಪರಿಹಾರ ಕೊಡ್ಬೇಕು. ವಿತಿನ್ ಸ್ಪಾಟ್ ಅಲ್ಲಿ ಕೊಡ್ಬೇಕು.
ಸ್ಪಾಟ್ ಅಲ್ಲಿ ಇಲ್ಲೇ ಕೊಡ್ಬೇಕು ಸರ್.
ಸರ್, ಮತ್ತೆ ಡ್ರೈವರ್ನವ್ರು ಹೇಳ್ತಾರೆ ಎರಡು ದಿವಸದಲ್ಲಿ ನಾವು ಹೊರಗೆ ಬರ್ತೇವೆ, ನಮ್ಗೆ ಗೊತ್ತಿಲ್ಲ ಹೊರಗೆ ಬರ್ಲಿಕ್ಕೆ ಅಂತ.
ಅವ್ರು ಬಂದು ಅದನ್ನೇ ಅಲ್ವಾ ಸರ್ ಮಾಡಿ.
ಈಗ ಬಿ ಎನ್ ಎಸ್ ಬಂದ ಮೇಲೆ ಆ ಥರ ಇಲ್ಲ. ಮೊದಲಿದ್ದು ಈ ಕಾನೂನು ಚೇಂಜ್ ಆಗಿದೆ.
ಒಂದು ವರ್ಷದಿಂದ ಹಿಂದೆ
ಆದ್ರೆ ಅವ್ರು ಹೇಳ್ತಾರೆ, ಎಷ್ಟು ಧೈರ್ಯ ಸರ್ ಅವ್ರಿಗೆ? ಹಾಗಾದ್ರೆ ಹೊಡ್ಕೊಂಡು ಹೋಗ್ತಾರೆ ಅವರು
ಒಂದು
ವಿದ್ಯಾರ್ಥಿ ಪ್ರಾಣ ಹೋಗಿದೆ,
ಬಿಟ್ಟಷ್ಟು.
ವರ್ಷದ ಹಿಂದೆ ಕೂಡ ಇಲ್ಲೇ ಇದೇ ಸ್ಪಾಟ್ ಅಲ್ಲಿ ಒಂದು ಪ್ರಾಣ ಹೋಗಿದೆ.
ಒಂದು ಪ್ರಾಣ ಹೋಗಿದೆ.
ಒಂದು ಓವರ್ಟೇಕ್ ಮಾಡಿಬಿಟ್ಟು ಹುಡುಗನನ್ನ.
ಒಂದು ವೇಳೆ
ಸ್ಟೂಡೆಂಟ್ ಸ್ಟೂಡೆಂಟ್
ಅಲ್ಲ, ಒಂದು ವೇಳೆ ಇವತ್ತು ಪರಿಹಾರ ಕೊಡ್ಲಿಲ್ಲ ಅಂತ ಆದ್ರೆ ಮಾಸ್ಟರ್ ಬಸ್ಸಿಗೆ ಯಾವ್ದು ಬಸ್ ಉಂಟು ಎಲ್ಲ ತಡೆ ಹಿಡಿದು, ಯಾವ ಬಸ್ಸು ಬಿಡುವುದಿಲ್ಲ ಇವರು.
ಅವರಷ್ಟು ಬೆಳೆಯುದಂತ ಇವರ ಅಡಿಗೆ ಬೀಳ್ಲಿಕ್ಕ? ಮಾಸ್ಟರ್ ಅಲ್ಲ, ಪ್ರೈವೇಟ್ ಬಸ್ಸಿಗೆ ಬಿಡುದಿಲ್ಲ ಯಾರು ಸಹ.
ಎರಡು ಡ್ರೈವರ್ನ ಲೈಸೆನ್ಸ್ ಕ್ಯಾನ್ಸಲ್ ಆದ್ರೆ ಮತ್ತೆ ಎಲ್ಲರೂ ದಾರಿಗೆ ಬರ್ತಾರೆ ಅವರಷ್ಟಕ್ಕೆ.
ಇವರೇ ಎಲ್ಲಾ ಗಾಡಿಯೂ ನಾವು ಲೈಸೆನ್ಸ್ ಕ್ಯಾನ್ಸಲ್ ಆಗಿರುತ್ತದೆ. ಮೂರು ತಿಂಗಳು ಆರು ತಿಂಗಳು ಕ್ಯಾನ್ಸಲ್ ಮಾಡ್ತಾರೆ, ಪರ್ಮನೆಂಟ್ ಕ್ಯಾನ್ಸಲ್ ಮಾಡೋದಿಲ್ಲ.
ರೆಗ್ಯುಲರ್ ಬಸ್ ಮಾಡೋದು
ನಾವು ಕಳ್ಸಿರ್ತೇವೆ.
ಅಲ್ಲಲ್ಲ, ಇವತ್ತು ಪರಿಹಾರ ಕೊಡ್ಲಿಲ್ಲ, ಪರಿಹಾರ ಕೊಡ್ಲಿಲ್ಲ, ಯಾವ ಬಸ್ಸು ಬಿಡುವುದಿಲ್ಲ.
ಹೌದು ಸರ್, ಅವ ಮೂರು ತಿಂಗಳಾದ್ರೆ ಮೂರು ತಿಂಗಳಾದ್ಮೇಲೆ ಪುನಃ ಬಿಡ್ತೇವೆ, ಗುಡ್ತಾನೆ ಅವ ಬಂದು ಅವನಿಗೆ ಅದು.
ಯಾಕಂತಂದ್ರೆ ಕಳೆದ ಸರಿ ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ಏಳು ಬಸ್ ಸ್ಯಾಂಕ್ಷನ್ ಆಗಿತ್ತು. ಇವರು ಈ ಖಾಸಗಿ ಬಸ್ನವರೇ ಲಾಬಿ ಮಾಡಿಬಿಟ್ಟು ಆ ಏಳು ಬಸ್ಗಳನ್ನು ಕೂಡ ಮುಂದೂಡಲಾಗಿದೆ ಅಂತ ಹೇಳಿ ನಮ್ಮ ಮಾಹಿತಿ ಬಂತು. ಆ ನ- ನಮ್ಮ ಪೊಲೀಸ್ ಇಲಾಖೆಯಿಂದ ಕೂಡ, ಆ ಪೊಲೀಸ್ ಇಲಾಖೆಯಿಂದ ಕೂಡ ನಾವು ಒತ್ತಡ ಹಾಕ್ಬೇಕು ಸರ್.
ನಾವು ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡ್ತೀವಿ ಬೇಕಾದ್ರೆ ಬಸ್ ಜಾಸ್ತಿ ಆಗಿ, ಇವಾಗ ಬೇಡ ನಮ್ಗೆ.
ನಮ್ಗೆ ಗೌರ್ಮೆಂಟ್ ಬಸ್ ಬೇಕೇ ಬೇಕು ನಮ್ಗೆ.
ಹತ್ತು ಹದಿನೈದು ನಿಮಿಷ ಕೇರಳಕ್ಕೆ
ನಾಳೆಯಿಂದ ಯಾವುದೇ ಪ್ರೈವೇಟ್ ಬಸ್ ಓಡಾಡ್ಲಿಕ್ಕೆ ನಾವು ಬಿಡುದೇ ಬೇಡ.
ಗೌರ್ಮೆಂಟ್ ಬಸ್ ಬಾರದೆ.
ಲಾಸ್ಟ್ ಟೈಮ್ ಸ್ಟೂಡೆಂಟ್ ಡೆತ್ ಆಗಿತ್ತು.
ಹೌದಾ ಸರ್? ಹೋದ್ ಸರಿ ಇದೇ ಬಸ್ ಒಂದು ವರ್ಷದ ಹಿಂದೆ ಒಂದ್ ಒಂದು ನಿಮಿಷ, ಒಂದು ನಿಮಿಷ.
ಹೋದ ವರ್ಷ ಇದೇ ಮಾಸ್ಟರ್ ಬಸ್ ಗಂಜಿಮಠದಲ್ಲಿ ಇವತ್ತಿಗೆ ಸರಿಯಾಗಿ ಒಂದು ವರ್ಷ ಆಗಿದೆ.
ರಂಜಿತ್ ಒಂದು ವರ್ಷ ಒಂದು ವರ್ಷ ಅದೇ ಫ್ಯಾಮಿಲಿಗೆ ಇವತ್ತು ಕೂಡ ಇದು ಮಾಡಿದ್ರು.
ಅದೇ ಫ್ಯಾಮಿಲಿಗೆ ಇವತ್ತು ಹೊಡೆದಿದ್ದಾರೆ.
ಹೊಡೆದಿದ್ದಾರೆ, ಅದೇ ಫ್ಯಾಮಿಲಿ, ಒಂದೇ ಫ್ಯಾಮಿಲಿ. ಅವತ್ತು
ಏನಾಯ್ತು, ಜೈನ್ ಬಸ್ ಬಗ್ಗೆ ಮಾತ್ರ ಅಲಿಗೇಷನ್ ಇತ್ತು, ರೋಡಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ, ರನ್ ಮಾಡ್ತಾ ಇರ್ತಾರೆ. ಈಗ ಈಗ ಈ ಬಸ್ ಇದು ಮಾಡ್ತಾ ಇದ್ದಾರೆ.
ಆನೆ ಪುನಃ ಉಂಡತೆ ಎಜೆ ಹಾಸ್ಪಿಟಲ್ ಪಿದೆ ಬರೋದು ಒಂದು ಬಸ್ ಕೈಕೊಂಬಾರ್ದು ಬೈದೇನೆ.
ಇವತ್ತು ನಿನ್ನ
ಅದು ಒಂದು ಜೈನ್ ಬಸ್ ಸರ್, ಒಂದು ಒನ್ ಮಂತ್ ಬ್ಯಾಕ್ ಸೈಡ್ ಇಲ್ಲಿ ವರ್ಕ್ ಆಗ್ತಿರೋ ರೋಡ್ ಅನ್ನು, ಸಾರಿ ರೆಗ್ಯುಲರ್ ರೋಡ್ ಅನ್ನು ಬಿಟ್ಟು ವರ್ಕಿಂಗ್ ರೋಡ್ ಅಲ್ಲಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು, ಅವನ ಮೇಲೆ ಏನೂ ಆಗ್ಲಿಲ್ಲ. ಅವಾಗ ಏನಾದ್ರು ಶಿಸ್ತಿನ ಮೇಲೆ ಆಗ್ತಾ ಇದ್ದಿದ್ರೆ
ಈಗ ಈಗ ಬಿ ಎನ್ ಎಸ್ ಬಂದ್ಮೇಲೆ case is very tight, seven year punishment ಆಯ್ತಾ? ಮೊದಲಿನ
ಒಬ್ರಿಗೆ ಆದ್ರೆ ಮತ್ತೆ
ಒಂದಾದ್ರೆ ಸರ್ ಮಾದರಿ ಆಗ್ತದೆ ಸರ್ ಅದು.
ಪನಿಷ್ಮೆಂಟ್ ಆಗ್ಬೇಕು ಒಂದು.
ಆಗ್ಲಿ,
ಒಂದು ಟೈಟ್ ಹಿಡೀರಿ ಸರ್, ಒಂದು ಸರ್, ಸರ್ ಗೊತ್ತಾಗ್ತದೆ ಸರ್, ಮಾದರಿ ಆಗ್ತದೆ ಎಲ್ರಿಗೂ.
ಅವ್ರು ಬರ್ಲಿ ಸರ್, ಅವ್ರು ಬರುವವರೆಗೆ ನಾವು ಶಾಂತಿಯುತ ಕಾಯ್ತೀವಿ. ನಮ್ಮ ಡಿಮಾಂಡ್ ಅನ್ನ ಆಗ್ರಹವನ್ನು ಈಡೇರಿಸಲಿಲ್ಲ ಅಂತಾದ್ರೆ ಯಾವುದೇ ಪ್ರೈವೇಟ್ ನಾವು ಓಡಾಡಲಿಕ್ಕೆ ಬಿಡಲ್ಲ.
ಎಲ್ಲ- ಎಲ್ಲ ಬಸ್ಸು ತಡೆ ಹಿಡಿತೀವಿ ಇವತ್ತು.
ಇದೇ ರೋಡಲ್ಲಿ ಓಡಾಡ್ತೀವಿ. ನಮ್ಮ ಮೇಲೆ ಆಗ ಪೊಲೀಸ್ನವರು ಇಲ್ಲಿ ವಿದ್ಯಾರ್ಥಿಗಳು ಸೇರಿದ್ರೆ ವಿದ್ಯಾರ್ಥಿಗಳನ್ನು ಚದುರಿಸುವಂತ ಕೆಲಸವನ್ನು ಮಾಡ್ತಾರೆ. ನಾಳೆ ಇವನ ಪ್ರೈವೇಟ್ ಬಸ್ಸಿನ ಓನರ್ನ ಮಗಳು ಅಥವಾ ನಮ್ಮ ಮಗಳು ಯಾರ್ದಾದ್ರು ಆದ್ರೆ ಇದೇ ರೀತಿ ಮಾಡ್ತಾರೆ, ಇದೇ ರೀತಿ ಮಾಡ್ತಾರೆ.
ಇದಕ್ಕಿಂತ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಸರ್, ಇದಂತೂ ಗ್ಯಾರಂಟಿ.
ಇಲ್ಲ ನಾವು ಅವ್ರು ಬರ್ಬೇಕು.
ಆಯ್ತು, ಕೂತ್ಕೊಳ್ಳಿ,
ಡಿಮಾಂಡ್ ಅನ್ನ. ಮೂಡುಬಿದ್ರೆ ಮೈಟ್ ಕಾಲೇಜ್ ಮುಂಭಾಗ ಏನು ಘಟನೆ ನಡೆದಿದೆ, ಮಾಸ್ಟರ್ ಬಸ್ ಅನ್ನುವಂಥ ಒಂದು ಖಾಸಗಿ ಬಸ್ಸನ್ನ ಡ್ರೈವರ್ ಏನಿದ್ದಾನೆ ಆತ ಒಂದು ಬ- ಇತರ ಬಸ್ಗಳನ್ನು ಓವರ್ಟೇಕ್ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಮೇಲೆ ಬಸ್ಸನ್ನು ಹತ್ತಿಸುವಂತಹ ದುಷ್ಟಕೃತ್ಯವನ್ನು ಮಾಡಿದ್ದಾನೆ. ಅವನ ನಿರ್ಲಕ್ಷ್ಯಕ್ಕೆ ಇವತ್ತು ಎರಡು ವಿದ್ಯಾರ್ಥಿಗಳ ಜೀವ ಆ, ಹೋಗುವಂಥ ಪರಿಸ್ಥಿತಿಗೆ ನಿರ್ಮಾಣವಾಗಿದೆ. ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು ಅಥವಾ ಇಲ್ಲಿ ಇತರ ಸಂಘಟನೆಗಳ ಇಲ್ಲಿ ಬೇಡಿಕೆ ಇರುವಂಥದ್ದಿಷ್ಟೇ, ಆ ಬಸ್ಸುಗಳ ಮ- ಮಾಲೀಕ ಏನಿದ್ದಾನೆ ಅವನು ಇಲ್ಲಿಗೆ ಬರಬೇಕು, ಅವನು ಆ ವಿದ್ಯಾರ್ಥಿಗಳಿಗೆ ಪರಿಹಾರವನ್ನು ಕೊಡಬೇಕು. ಒಂದು ವೇಳೆ ಆ ಪರಿಹಾರವನ್ನು ಕೊಡಲಿಲ್ಲ ಅಂತಾದರೆ, ಆ- ಆ ಮಾಲೀಕ ಇಲ್ಲಿಗೆ ಬರಲಿಲ್ಲ ಅಂತಾದರೆ ಇವತ್ತು ಸಂಜೆಯ ನಂತರದ ದಿವಸಗಳಿಂದ ಇಲ್ಲಿನ ಇ- ಈಗಿನ ಮಧ್ಯಾಹ್ನದಿಂದ ನಾವು ಯಾವುದೇ ಒಂದು ಖಾಸಗಿ ಬಸ್ಗಳನ್ನಾಗಿರ್ಬೋದು, ಯಾವುದೇ ವಿದ್ಯು ವಾಹನವನ್ನು ಈ ರೋಡ್ನ ಮೂಲಕ ಓಡಾಡಲಿಕ್ಕೆ ಬಿಡುವುದಿಲ್ಲ. ಇದೊಂದು ಸ್ಪಷ್ಟ ಸಂದೇಶ ಇದೆ ಇಲ್ಲಿನ ಪೊಲೀಸ್ ಇಲಾಖೆಗೆ ಕೂಡ. ಪೊಲೀಸ್ ಇಲಾಖೆಯ ಒಂದು ಸಂದೇಶಕ್ಕೆ ಅವರು ಶಾಂತಿಯುತವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇಷ್ಟರವರೆಗೆ ಶಾಂತಿಯುತವಾಗಿ ಕಾದಿದ್ದೇವೆ. ಇನ್ನೊಂದು ಹತ್ತು ನಿಮಿಷ ಕೊಡ್ತೇವೆ. ಹತ್ತು ನಿಮಿಷದಲ್ಲಿ ಆ ಬ- ಬಸ್ಸಿನ ಮಾಲೀಕ ಏನಾದರೂ ಬರಲಿಲ್ಲ ಅಂತಾದರೆ ನಾವುಗಳೇ ರಸ್ತೆಗೆ ನುಗ್ಗುವಂಥ ಕೆಲಸವನ್ನು ಮಾಡ್ತೇವೆ. ನಮ್ಮ ಮೇಲೆ ಯಾವ ಕೇಸ್ ಹಾಕ್ತೀರಾ ಆ ಕೇಸುಗಳನ್ನು ಹಾಕಿ ನಾವು ಎದುರಿಸಲಿಕ್ಕೆ ಸಿದ್ಧ. ಆ ವಿದ್ಯಾರ್ಥಿಗಳಿಗೆ ಆಗ್ತಿರುವಂಥ ಅನ್ಯಾಯ ಏನಿದೆ, ಇದೊಂದು ಪ್ರಥಮ ಕೇಸಲ್ಲ. ಇದಕ್ಕಿಂತ ಮುಂಚಿನ ದಿವಸಗಳಲ್ಲಿ ಕೂಡ ಹಲವಾರು ಕೇಸ್ಗಳಾಗಿದೆ. ಇದೇ ಮಾಸ್ಟರ್ ಬಸ್ನ ಎಡವಟ್ಟಿನಿಂದ ಅನೇಕ ವಿದ್ಯಾರ್ಥಿಗಳ ಪ್ರಾಣ ಹೋಗಿದೆ. ಅವುಗಳು ನಿಲ್ಲಬೇಕು. ಇನ್ನು ಒಂದೇ ಒಂದು ಘಟನೆ ಅಲ್ಲ, ಇದೇ ಘಟನೆಗೆ ನ್ಯಾಯ ಸಿಗಲಿಲ್ಲ ಅಂತ ಆದರೆ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಈ ಥರ ಎಲ್ಲ ವಿದ್ಯಾ ಪರಿವಾರ ಸಂಘಟನೆಗಳಿಂದ ಆಗುವಂಥ ಹೋರಾಟ ಏನಿದೆ ಅದಕ್ಕೆ ನೇರವಾಗಿ ಆ ಬಸ್ನ ಮಾಲೀಕ, ಇಲ್ಲಿನ ಪೊಲೀಸ್ ಇಲಾಖೆ ಕಾರಣ ಆಗ್ತದೆ. ಅದಕ್ಕಾಗಿ ಇದೊಂದು ಸ್ಪಷ್ಟ ಸಂದೇಶ ಇದೆ, ಆ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಇವತ್ತೇನಿದೆ ಮೂಡಬಿದ್ರೆಯಲ್ಲಿ ಮೈಟ್ನ ಕಾಲೇಜಿನ ಪಕ್ಕ ಇವತ್ತು ಆ ಮಾಸ್ಟರ್ ಅನ್ನುವಂಥ ಒಂದು ಕಂಪನಿಯ ಬಸ್ ಒಂದು ಶಾಲಾ ಹೋಗುವಂತ ಆಕ್ಟಿವಾದಲ್ಲಿ ಹೋಗುವಂತ ಹೆಣ್ಣು ಮಕ್ಕಳಿಗೆ ರಾಂಗ್ ಸೈಡ್ ಅಲ್ಲಿ ಬಂದು ಡಿಕ್ಕಿ ಹೊಡೆದಿದೆ. ಹಾಗೆ ಒಂದು ರಿಕ್ಷಾಕ್ಕೆ ಡಿಕ್ಕಿ ಹೊಡೆದು, ಒಂದು ಬಸ್ಸಿಗೆ ಆ ಹಿಂದಿನಿಂದ ಡಿಕ್ಕಿ ಹೊಡೆದಿದೆ. ಇವರ ಅಜಾಗರೂಕತೆಯಿಂದ, ಇವರ ಕೇರ್ಲೆಸ್ನಿಂದ ಇವತ್ತು ಪ್ರಾ ವಿದ್ಯಾರ್ಥಿಗಳ ಪ್ರಾಣ, ಜನರ ಪ್ರಾಣದ ಜೊತೆ ಚೆಲ್ಲಾಡ್ತಿದ್ದಾರೆ. ಈಗ ಈಗಿನ ಬೇಡಿಕೆ ಎ ಬಿ ಪಿಯಿಂದ ಎಲ್ಲ ಮಕ್ಕಳು ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಕೂಡಲೇ ಆ ಬಸ್ಸಿನ ಮಾಲೀಕರು ಹಾಗೂ ಆ ಯಾರು ಚಲಾಯಿಸಿದ್ದಾರೆ ಅವನು ಇಲ್ಲಿಗೆ ಸ್ಪಾಟಿಗೆ ಬರಬೇಕು. ಕೂಡಲೇ ಆ ಯಾವ ಕುಟುಂಬಕ್ಕೆ ಪರಿಹಾರವನ್ನು ಘೋಷಿಸಬೇಕು. ಆ ಬಸ್ಸಿನವರೇ ಕೊಡ್ಬೇಕು ಪರಿಹಾರ. ಒಂದು ವೇಳೆ ಕೊಡುವುದಿಲ್ಲ ಅಂತ ಆದ್ರೆ, ಒಂದು ವೇಳೆ ಮಾಲೀಕರು ಬರುವುದಿಲ್ಲ ಅಂತ ಆದ್ರೆ ಈಗ ನಾವು ರಸ್ತೆಯನ್ನು ತಡೆ ಮಾಡ್ತೇವೆ. ಯಾವುದೇ ಖಾಸಗಿ ಬಸ್ ಹೋಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಇದು ಪ್ರಥಮ ಬಾರಿ ಅಲ್ಲ, ಆ ಮೊದಲು ಕೂಡ ಈ ಒಂದು ವರ್ಷದ ಹಿಂದೆ ಇದೇ ಇಲ್ಲೇ ಒಂದು ಮಗುವಿನ ಪ್ರಾಣ ಹೋಗಿದೆ. ಆ ಮೊನ್ನೆ ಒಂದು ಜೈನ್ ಬಸ್ಸಿನ ಓವರ್ಟೇಕ್ ನೋಡಿದಿರಿ ನೀವು. ಇಂಥದ್ದಾದ್ರೂ ಪೊಲೀಸ್ ಇಲಾಖೆ, ಆರ್ ಟಿ ಒ ಇಲಾಖೆ ಕಡಿವಾಣ ಹಾಕುವುದಿಲ್ಲ ಅಂತ ಆದ್ರೆ ಈ ಮಾಲೀಕರ ಬಸ್ ಲಾಬಿಗೆ ಮಣಿದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ.
ಇವಾಗ ಈ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಇದೇ ಸ್ಪಾಟ್ ಅಲ್ಲಿ ರೇಷ್ಮಾ ಬಸ್ ಒಂದು ಇದೇ ತರ ಆಗಿ ಒಂದು ಎಡಪೋದ ಹುಡುಗ, ಆಳ್ವಾಸಿನ ಹುಡುಗನನ್ನು ಬಲಿ ಪಡೆದಿದೆ, ಸ್ಪಾಟ್ ಡೆತ್ ಆಗಿದೆ.
ಹೌದು ಹೌದು
ಸೊ ಆ ಇನ್ಸಿಡೆಂಟ್ ಆದ್ಮೇಲೆ ಏನು ಪೊಲೀಸ್ ಇಲಾಖೆ ಹಾಗೂ ಗೌರ್ಮೆಂಟ್ ಇಂದ ಏನು ಇದ ನಿಮ್ಗೆ ಸ್ಪಷ್ಟನೆ?
ಇಲ್ಲ, ಕಳೆದ ಕಳೆದ ಬಾರಿ ಒಂದು ವರ್ಷದ ಹಿಂದೆ ಏನು ರೇಷ್ಮೆ ಬಸ್ಸಿಗೆ ತಾಗಿ ಏನು ಹುಡುಗ ಸತ್ತಿದಾನ, ಅವತ್ತು ಕೂಡ ಇದೇ ರೀತಿಯ ಪ್ರತಿಭಟನೆ ನಡೆದಿತ್ತು.
ಹ್ಮ್
ಆದ್ರೆ ಪೊಲೀಸ್ ಇಲಾಖೆ ಇದರಿಂದ ಎಚ್ಚೆತ್ತುಕೊಂಡಂತೆ ಕಾರಣ ಕಾಣುವುದಿಲ್ಲ, ಆರ್ ಟಿ ಅವರು ಎಚ್ಚೆತ್ತುಕೊಂಡಂತೆ ಕಾಣುವುದಿಲ್ಲ. ಬಸ್ಸಿನಲ್ಲಿ ಕುರಿಗಳನ್ನು ತುಂಬಿಸಿಕೊಂಡಾಗೆ ತುಂಬಿಸಿಕೊಂಡು ಹೋಗುವುದಲ್ಲದೆ ಅಜಾಗರೂಕತೆಯಿಂದ ಅಜ ಆ ಅಜಾಗ ಇದನ್ನು ಸೃಷ್ಟಿಸುವಂತ ಒಂದು ಭಯದ ವಾತಾವರಣ ಸೃಷ್ಟಿಸುವಂತ ಆ ಪ್ರಕ್ರಿಯೆ ನಡೆಯುತ್ತಿದೆ. ಈ ಖಾಸಗಿ ಬಸ್ಸುಗಳ ಆ ಸಮಯ ಸಮಯದ ಅಭಾವ ಇದೆಯೋ ಗೊತ್ತಿಲ್ಲ, ಆದ ಆದರೆ ಟೈಮಿಂಗ್ಸ್ ಅಭಾವ ಇದೆಯೋ ಗೊತ್ತಿಲ್ಲ.
ಟೈಮಿಂಗ್ಸ್ ಟೈಮಿಂಗ್ಸ್.
ಆದರೆ ಈ ರೀತಿ ಹೋಗುವುದರಿಂದ ಜನರಿಗೆ ಭಯದ ವಾತಾವರಣ, ರಸ್ತೆಯಲ್ಲಿ ಹೋಗುವಂತ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ, ಎಲ್ಲ ಸಂಘ ಪರಿವಾರ ಖಂಡಿಸ್ತೇವೆ ನಾವು. ಒಂದು ವೇಳೆ ಪೊಲೀಸ್ ಇಲಾಖೆ ಈಗಲೇ ನಾಳೆಯಿಂದ ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥ ಕಾದು ನೋಡ್ತೇವೆ. ಒಂದು ವೇಳೆ ತೆಗೆದುಕೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ.
ಆಗಿದೆ. ಅದರಿಂದ ವಿದ್ಯಾರ್ಥಿಯ ಪ್ರಾಣ ಹೋಗುವವರೆಗೆ ಬಂದಿದೆ ಸರ್. ಇದು ಪ್ರಥಮ ಕೇಸಲ್ಲ. ನಿಮ್ಮ ಬಸ್ಸಿನ ಲಿಮಿಟ್ಸ್ ಅಲ್ಲಿ ನಿಮ್ಮದೇ ಮಾಲಕತ್ವದ ಬಸ್ಗಳು ಈ ರೀತಿಯಾಗಿ ಆಗಿರುವಂತದ್ದು ಪ್ರಥಮ ಅಲ್ಲ.
ಅಲ್ಲ, ನಾಳೆ
ಅಲ್ಲ, ಅದು ನಮ್ಗೆ ಬೇಡ ಸರ್, ಅದು ನಮ್ಗೆ ಅಗತ್ಯ ಇಲ್ಲ. ನಾವು ಹೇಳುದನ್ನು ಕೇಳಿ.
ಇದು ಕರ್ತವ್ಯ ಕೇಳಿ.
ಇವ- ಇವತ್ತು ನೋಡಿ, ಅವನು ರಿಕ್ಷಾಕ್ಕೆ ಡಿಕ್ಕಿ ಹೊಡೆದಿದ್ದಾನೆ, ಬಸ್ಸಿಗೆ ಡಿಕ್ಕಿ ಹೊಡೆದಿದ್ದಾನೆ, ಸ್ಕೂಟಿಗೆ ಡಿಕ್ಕಿ ಹೊಡೆದಿದ್ದಾನೆ. ಅದು ಕೂಡ ರಾಂಗ್ ಸೈಡಲ್ಲಿ ಬಂದು ಹೊಡೆದಿದ್ದಾನೆ.
ಇದು
ನೀವು ಡ್ರೈವರ್ ತಗೊಳ್ಳುವಾಗ ಅವರಿಗೆ ಡ್ರೈವರ್ ಕಲಿತು ಬಂದವರಿಗೆ ತಗೊಳ್ತೀರಾ ಅಥವಾ ಫ್ರೆಶ್ ತಗೊಳ್ತೀರಾ?
ಅಲ್ಲ ಸರ್, ಲೈಸೆನ್ಸ್ ಎಲ್ಲ ನೋಡ್ತೀವಿ.
ಅವನು ಅಜಾಗರೂಕತೆಗೆ ಹೋಗ್ಬಾರ್ದಲ್ಲ. ಈಗ ನಮ್ಮ ಡಿಮ್ಯಾಂಡ್ ಇದೆ.
ಯಾವ ರೀತಿಯ ಮನಸ್ಥಿತಿ, ಯಾವ ರೀತಿಯ ಮನಸ್ಥಿತಿ ನಿಮ್ಮ ಡ್ರೈವರ್
ಆಕ್ಸಿಡೆಂಟ್ ಆದ್ಮೇಲೆ ಓಡೋಗಿ ಓಡ್ ಹೋಗಿದ್ದಕ್ಕೂ ಒಂದು ಸೆಕ್ಷನ್ ಬರುತ್ತೆ ಈಗ, ಆಯ್ತಾ?
Hit and run ಅಂತ ಬರ್ತದೆ.
ಹಾ, ಹಿಟ್ ಅಂಡ್ ರನ್ ಬರ ಅದು ಗ್ರೀವಿಯಸ್ ಇದೆ ಅದು, ಆಯ್ತಾ?
ಪರಿಹಾರ ಅದೇನಂತ ಹೇಳಿ ಸರ್, ನಮ್ದು ಪ್ರತಿಭಟನೆ ಮತ್ತೆ ವಾಪಸ್ ತಗೊಳ್ತೇವೆ. ಪರಿಹಾರ ಘೋಷಣೆ ಮಾಡಿದ್ರೆ ಕೊಟ್ಟರೆ ವಾಪಸ್ ತಗೊಳ್ತೇವೆ, ಇಲ್ಲ ಅಂತ ಆದ್ರೆ ಪ್ರತಿಭಟನೆ
ಮಾಡ್ತೇವೆ, ಅದು
ಇವರ ಇವರ ಸ್ಪಂದನೆ ಹೇಳಿ ಸರ್ ನಿಮ್ಮ.
ಪರಿಹಾರ ಅಂದ್ರೆ ನಾವು ಅದಕ್ಕೆ ಏನು ಬೇಕು ಅದು ನಾವು ಕೊಡ್ತೇವೆ.
ಅದಲ್ಲ, ಅದಲ್ಲ, ನೀವು ಇಲ್ಲಿ ಸೇರಿರುವಂತದ್ದು ಸಾರ್ವಜನಿಕರು.
ಸರ್, ನಿಮ್ಗೆ ಮನಸ್ಸಿಗೆ ಬಂದ ಹಾಗೆ ನಿಮ್ಗೆ ಏನು ಕೊಡ್ತೀರಂತಲ್ಲ.
ಹಾಗೆಲ್ಲ ಅವರು ಭಿಕ್ಷುಕರಲ್ಲ, ಅವರು ಭಿಕ್ಷುಕರಲ್ಲ. ಅವರಿಗೆ ನೋವನ್ನು, ಅವರ ನೋವನ್ನು ನೀವು ತಗೊಳ್ಳಿಕ್ಕೆ ತಯಾರಿದ್ದೀರಾ?
ಡ್ರೈವರಿಂದ ತಪ್ಪಾಗಿ ನಾವು ಒಪ್ಪುತ್ತೇವೆ. ಡ್ರೈವರ್ನ ಪರ್ಮನೆಂಟ್ ಡ್ರೈವರ್ಸ್ ಅಲ್ಲ.
ಅದೇ ಪ್ರಾಣ ಹೋಗ್ತಿದ್ರೆ, ಅಲ್ಲ, ಅಲ್ಲ, ಈಗ ಪ್ರಾಣ ಹೋಗ್ತಿದ್ರೆ, ಅವರ ಪ್ರಾಣ ಹೋಗ್ತಿದ್ರೆ, ಎರಡು ಜನ ಪ್ರಾಣ ಹೋಗ್ತಿದ್ರೆ, ಅವರ ಪ್ರಾಣ ಹೋಗ್ತಿದ್ರೆ ಸಾವ್ಧಾನ್, ಸಾವ್ಧಾನ್.
ಈರ್ನ ಬಸ್ ಪರ್ಮನೆಂಟ್ ಡ್ರೈವರ್ ದಾಲ ಮಂದಿ ಬಟ್ ಪರ್ಫೆಕ್ಟ್ ಡ್ರೈವರ್ ಅದೇ. ಮುರಾಣಿ ಗುಡ್ಡಂಗಡಿ ಒಂದು ಇನ್ಸಿಡೆಂಟ್ ಆಂಡ್ ಇರ್ ಬೈದಾರದ ಈರ ಗಾಡಿ ಎಂಚ ಬೈದಿನ ಬಲ್ಲಿ. ಹಾ, ಪಟ್ಲಡಿ ಈರ್ನ ಗಾಡಿ ಎಂಚ ಬೈದಿನ ಅಕುಲು ರೈಟ್ಗೆ ಹಾಕೊಂಡು ಜರ್ನಾಂಡೆ ಬಟರ್ನ ಕಣ್ಣನ ಬಡ್ದಿ ರಡ್ಡು ಜನ ಖಾಲಿ ಅಂದೆ.
ನಿಮಗೆ ಬಸ್ಸಿಗೆ
ಒಂದು ನಿಮಿಷ, ಈರ್ ಖುದ್ದು ಸ್ಪಾಟ್ ಬೈದಾರೆ ಎಂಚ ಕಾಂಡೆ
ಬೈದಾರೆ ಬಗ, ಬಗ,
ಡ್ರೈವರ್ ತಪ್ಪು ನೀರು ವಯಸ್ಸಾದ ಪಾತ್ರ ಬೇತಕಲ ಬಗ್ಗೆ ಪಾತ್ರ ಬರುತ್ತೆ.
ಈರು ಜಾಗ್ರತೆ ಮಾತಾಡು.
ಈ ಡ್ರೈವರ್ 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 ಇದಾರಲ್ಲ, ಕಿತ್ತ ಹಾಕಿರಿ. ನಿಮ್ಗೆ ಸುಮ್ಮನೆ ಯಾಕೆ ಕೆಟ್ಟ ಹೆಸರು ಕಿತ್ತಾಕಿ ಅವ್ರು ಯಾಕೆ ಬೇಕು?
ಡ್ರೈವರ್ ಇಜ್ಜಿ ಬಸ್ ಉಂಟಲ್ಲ, ಏರೆಗ್ಲ ಬಸ್ಸಿನ ಅಗತ್ಯ ಇಜ್ಜಿ. ಜೀವರ್ ಜಾಸ್ತಿ ಬಸ್ ಹತ್ತಿ
ಒಳ್ಳೇದಾಗತ್ತೆ ಸುಮ್ಮನೆ. ಆ ಕೆಟ್ಟ ಈ ತರ ಡ್ರೈವರ್ ಕರ್ಕೊಂಡು ನೋಡಿ.
ಈರ್ನ ಬಸ್ ಇಜ್ಜಂಡ ಬಸ್ ಉಂಟಲ್ಲ.
ಈಗ ಒಂದು ವೇಳೆ ಇಬ್ಬರು ಪ್ರಾಣ ಹೋಗ್ತಿದ್ರೆ ನೀವು ಪ್ರಾಣ ಕೊಡ್ತಿದ್ರ? ಈಗ ಅದೇ ಮಾತು.
ನನಲ ಬಂತಿದ್ದಾರೆ.
ಒಂಬತ್ತು ಗಂಟೆಗೆ ಆಕ್ಸಿಡೆಂಟ್ ಆಗಿದೆ, ಈಗ ಬರ್ಲಿಕ್ಕೆ ನಿಮ್ಗೆ ಹನ್ನೊಂದು ಗಂಟೆ ಬೇಕಾ? ಇಲ್ಲಿ ಬೆಳಗ್ಗೆ
ಒಂಜಿ ಪಣ್ಣನ ಬಗ್ಗೆ ನನ್ನಲ ಬಂತಿದ್ದಾರೆ. ಪ್ರಾಣ ಒಂದು ಪ್ರಾಣ ಪೋತು ದಾಲ ಬಂತಿದ್ದಾರೆ. ಅಕ್ಲು ಸುದ್ದಿ ತೊಂದಿದ್ದಾರೆ. ಅಡ್ಡು ಪೊಂಜಕ್ಲು ಮಾತ್ರ ಸಿಸ್ಟರ್ ಸಿಸ್ಟರ್ ಕಾಲ್ ಮಾಡ್ತಾರೆ, ಯಾರು ದಾಲ ಪನ್ನ.
ಗಾಡಿ ನೆಕ್ಕೆನ ಸರ್ ಡ್ರೈವರ್ ನಕ್ಲೆ.
ನೀವು ನೋಡುದಿಲ್ಲ ಇದನ್ನು.
ನೀರು ಓನರ್ ಆದ ಏನ
ನೀವು ಓನರ್ ಆಗಿ ಮತ್ತೆ ಏನ್ ಮಾಡ್ತೀರಿ? ಅಲ್ಲ, ಓನರ್ ಆಗಿ ನೀವು ಏನ್ ಮಾಡ್ತೀರಿ? ನಿಮ್ದು ಜವಾಬ್ದಾರಿ ಏನು?
ಓನರ್ ಆಗಿ ಎಂತ ಮಾಡ್ತಿದ್ದೀರಾ ಅಂತ ಕೇಳ್ತಿರುವಂತದ್ದು.
ನಿಮ್ಮ ಜವಾಬ್ದಾರಿ ಏನು? ಓನರ್ ಆಗಿ ನಿಮ್ದು ಜವಾಬ್ದಾರಿ ಏನು?
ಮೀಡಿಯಾ ತೋಚ್ಪಲ್ಲಿ.
ಆಯ್ತಾಯ್ತು.
ಮಾಸ್ಟರ್ ಬಸ್ ಒಂದು
ಅದು ಕೊಡಿ ನಮಗೆ, ನಾವೇ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತೇವೆ. ಸಂದೇಶ
ಸರ್, ಇದನ್ನು ವಿದ್ಯಾರ್ಥಿಗಳು ಇಟ್ಟುಕೊಡುದಲ್ಲ ಸರ್.
ಹೌದು, ಪೊಲೀಸ್ ಅವರು ಹಿಡಿಬೇಕು ಸರ್. ಆರ್ ಟಿ ಒ ಏನ್ ಮಾಡ್ತಿದೆ ಸರ್? ಆರ್ ಟಿ ಒ ಅವ್ರು ಏನ್ ಮಾಡ್ತಿದ್ದಾರೆ ಹೇಳಿ ಸರ್?
ಎಲ್ಲ ಬಸ್ ನೋಡಿ.
ಅಲ್ಲಿ ಎಸ್ ಪಿ ಒಂದು ಮೀಟಿಂಗ್ ಅಲ್ಲಿ ಹೇಳ್ತಾರೆ ಎಲ್ಲ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ. ಒಂದೇ ಒಂದು ಬಸ್ ಇದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದು ನಾನು ನೋಡಿಲ್ಲ ಸರ್. ನಾವುಗಳೇ ಮೀಟಿಂಗ್ ಅಲ್ಲಿ ಕೂತಿದ್ದೀವಿ.
ಸರ್, ಮೊನ್ನೆ ಮೊನ್ನೆ ನಿಟ್ಟೆ ಇಶ್ಯೂ ಆದಾಗ ಉಡುಪಿಯಲ್ಲಿ ಬೈಟಕ್ ಮೀಟಿಂಗ್ ಆಗ್ತದೆ.
ನೋಡಿ ಸರ್.
ಮೀಟಿಂಗ್ ಆದಾಗ ಪ್ರತಿಯೊಂದು ಬಸ್ಗಳಿಗೆ ಡೋರ್ ಹಾಕ್ಬೇಕಂತ ಆಗಿದೆ.
ಎಲ್ಲಿ ಉಂಟು
ಅಕ್ಟೋಬರ್ ತಿಂಗಳಲ್ಲಿ ಯಾವುದೇ ಒಂದು ಒಂದು ಬಸ್ಸಿಗೆ ಡೋರ್ ಹಾಕ್ಲಿಲ್ಲ.
ಅಲ್ಲ, ನಾಳೆಯಿಂದ ಮೂಡುಬಿದ್ರೆ ಅಲ್ಲಿ ಡೋರ್ ಇಲ್ಲದ ಬಸ್ಗಳನ್ನು ಓಡಾಡ್ಲಿಕ್ಕೆ ನಾವು ಬಿಡುದಿಲ್ಲ.
ನಾಳೆ ಒಂದು ಹದಿನೈದು ದಿವಸ ಕೊಡುವ ಅವರಿಗೆ. ಅದು ಡೋರ್ ಹದಿನೈದು ದಿವಸ.
ಪರ್ಮನೆಂಟ್ ಡ್ರೈವರ್ ಅಲ್ಲ, ಪರ್ಮನೆಂಟ್ ಡ್ರೈವರ್ ನಾಲ್ಕು ದಿವಸ ರಜೆ.
ಹಾಗಾದ್ರೆ ಬದಲಿಗೆ ಬಂದವ
ಅದು ನಮ್ಗೆ ಗೊತ್ತಿಲ್ಲ ಸರ್. ನಿಮ್ಮ ನಿಮ್ಮ ಕತೆ ಕೇಳಲಿಕ್ಕೆ ಬಂದವರಲ್ಲ ನಾವು.
ಈಗ ಆ ಮಕ್ಕಳ ಮಗುವನ್ನ ಮತ್ತು ಹೆಂಗಸಿನ ಪ್ರಾಣ ಹೋಗ್ತಿದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ನೀವು ಕೊಡ್ಲಿಕ್ಕೆ ತಯಾರಿದ್ದೀರಾ? ಆ ಪ್ರಾಣವನ್ನು ವಾಪಸ್ ಕೊಡ್ಲಿಕ್ಕೆ ನೀವು ತಯಾರಿದ್ದೀರಾ?
ಅಲ್ಲ, ಅದು ಅದು ಕೂಡ ಓಡಿಸಿರುವ ಒಂದು ಕಂಡಕ್ಟರ್ ಅಂತೆ, ಡ್ರೈವರ್ ಅಲ್ಲ, ಕಂಡಕ್ಟರ್ ಓಡಿಸಿದ್ದಾನೆ ಅನ್ನುವಂತ ಮಾತಿದೆ.
ಕಂಡಕ್ಟರ್ ಮಾಡ್ತಾರೆ,
ಈಗ ಅವ್ರನ್ನ
ಅದು ಹೇಗೆ ಸರ್ ಮಾಡ್ತಾನೆ? ಕಂಡಕ್ಟರ್ ಯಾರು, ಡ್ರೈವರ್ ಯಾರು ಅಂತ ಸ್ಪಷ್ಟತೆ ಇಲ್ಲ, ಹೇಗೆ ಓಡಿಸ್ತೀರಿ ನೀವು? ಆ, ನೀವೊಂದು ಓನರ್ ಆಗಿ ಈ ರೀತಿಯಲ್ಲಿ ಬೇಜವಾಬ್ದಾರಿಯಿಂದ ಮಾತಾಡ್ತೀರಲ್ಲ ಸರ್. ಯಾರಿಗೆ ವಿದ್ಯಾರ್ಥಿಗಳಿಗೆ ನಮ್ಮ ಅಹವಾಲನ್ನು ಹೇಳಿ ಸರ್.
ನಿಮ್ಮ ಅಹವಾಲು ಹೇಳಿ.
ಇಪ್ಪತ್ತೈದು ಲಕ್ಷ ಆ ಪ- ಆ ಮ- ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ನೀವೇ ಬಸ್ಸಿನವರೇ ಕೊಡ್ಬೇಕು, ಇನ್ಸೂರೆನ್ಸ್ ಕಂಪನಿ ಅಲ್ಲ.
ಜೋಕ್ಲು ಬನ್ನಿ,
ಇನ್ಶೂರೆನ್ಸ್ ಬೇಡ, ನಿಮ್ಮ ಕೈಯಿಂದ ಕೊಡ್ಬೇಕು.
ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ಬೇಕು. ಮತ್ತೆ
ಆ ನಂತರ ಯಾವುದೇ ನಿಮ್ಮ ಪರ್ಮಿಟ್ ಚೆಕಪ್ ಆಗಬೇಕು. ಒಂದೇ ಒಂದು ಬಸ್ ಅಲ್ಲಿ ಪರ್ಮಿಟ್ ಇಲ್ಲ ಅಂದ್ರೆ ನಾಳೆ ನೋಡಬಾರ್ದು ಸರ್. ಅದು ನಿಮ್ದು ಮತ್ತೆ ಆರ್ ಟಿ ಕೆಲಸ, ಡಿಪಾರ್ಟ್ಮೆಂಟ್ ಮತ್ತೆ ಆರ್ ಟಿ ಒನವರದ್ದು ಕೆಲಸ.
ಅದು ಡಿಪಾರ್ಟ್ಮೆಂಟ್.
ಅದರ ಜೊತೆಗೆ ಒಂದೇ ಒಂದು ಬಸ್ಗಳು ಡೋರ್ ಇಲ್ಲದೆ ಹೋಗಬಾರ್ದು ಸರ್. ನಾಳೆಯಿಂದ ಎಲ್ಲ ಬಸ್ಗಳು ಡೋರ್ ಹಾಕೊಂಡು ಹೋಗ್ಬೇಕು, ಒಬ್ಬನೇ ಒಬ್ಬ ನೇತಾಡ್ಕೊಂಡು ಹೋಗ್ಬಾರ್ದು. ಮೊನ್ನೆ ಇದೇ ಎರಡು ತಿಂಗಳ ಹಿಂದೆ ನಿಟ್ಟೆ ಕಾಲೇಜಿನಲ್ಲಿ ಯಾವ ರೀತಿಯಲ್ಲಿ ಘಟನೆ ನಡೆದಿದೆ ಅನ್ನುವಂಥ ನಮ್ಮ ಕಣ್ಣೆದುರಿಗಿದೆ ಸರ್. ಅದು ನಿಮ್ಮ ಬಸ್ಗಳಿಂದ ಆನಂತರ ನಡಿಬಾರ್ದು. ಡ್ರೈವರ್ ಇದು ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು. ಡ್ರೈವರ್ ಕಂಡಕ್ಟರ್ ಇಬ್ಬರು ಕೂಡ ಇನ್ನು ಇನ್ನು ಕೂಡ ಅವ ಇನ್ನು ಯಾವಾಗ ಒಮ್ಮೆ ಕೂಡ ಅವರು ಎಕ್ಸ್ಕ್ಯೂಸ್ ಅಲ್ಲಿ ಕೂಡ ಆ ಬಸ್ ಹತ್ತಬಾರ್ದು, ಬಸ್ಸನ್ನು ಓಡಿಸಬಾರ್ದು ಸರ್.
ಅದು ನಾವು ನಾವು
ನಿಮ್ಮ ಈಗ ನಮ್ಮ ಆಗ್ರಹಕ್ಕೆ ನಿಮ್ಮ ಸ್ಪಂದನೆ ಏನು ಅಂತ ಇಲ್ಲಿ ಹೇಳಿ. ಆಗಲ್ಲ ಅಂತ ಹೇಳಿದ್ರೆ ನಾವು ಎಂತ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಇನ್ನೊಂದು ವಿಷಯ, ಈಗ ಹೋದ ತಿಂಗಳಲ್ಲಿ ಹೋದ ವರ್ಷದಲ್ಲಿ ನಿಟ್ಟೆಯಲ್ಲಿ ಆಯ್ತು, ಅದಕ್ಕಿಂತ ಮುಂಚೆ ಬೆದ್ರಲ್ಲಿ ಆಗಿದೆ. ರೇಷ್ಮಾ ಬಸ್ ನಾವು ಒಂದೂವರೆ ವರ್ಷದ ಹಿಂದೆ ಇದೇ ಸ್ಪಾಟ್ ಅಲ್ಲಿ ಬಸ್ನೊಳಗೆ ಹಾಕಿಕೊಂಡು ಹೋದದ್ದು. ಪೊಲೀಸ್ ಇಲಾಖೆ ಅವರು ಹೀಗೆ ಹೇಳಿರುವಂತದ್ದು, ನಾವು ಇದಕ್ಕೆ ಆಕ್ಷನ್ ತಗೊಳ್ತೇವೆ ಅಂತ ಹೇಳುವಂತದ್ದು. ಅದು ಯಾವುದೇ ರೀತಿ ಆಕ್ಷನ್ ತಗೊಳ್ಳಿಲ್ಲ.
ಸಸ್ಪೆನ್ಷನ್ ಆಗಿರೋದು.
ಹೌದು ಸರ್, ಅದ ನಂತರ ನೋಡಿ, ಅದ ನಂತರ ಒಂದು ಪ್ರಾಣ ಹೋದ್ಮೇಲೆ ಡಿ ಎಲ್ ಸಸ್ಪೆನ್ಸ್ ಮಾಡಿ
ಎಂತ ಯೂಸ್ ಸರ್? ಡಿ
ನೋಡಿ, ನಿಮ್ಮ ಬಸ್ ನಿಮ್ಮ ಬಸ್ ಇದು ಬೇಜವಾಬ್ದಾರಿ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇದೇ ದಿವಸ ಕಳೆದ ವರ್ಷ ಇದೇ ಬಸ್ ಗಂಜಿಮಠದಲ್ಲಿ ಒಬ್ಬರನ್ನು ಬಲಿ ತಗೊಂಡು ಇದೇ ದಿವಸ ಒಂದು ವರ್ಷ ಆಯ್ತು.
ಪರ್ಮಿಟ್ ಮೇಲೆ ಯಾವ ರೀತಿ
ಒಂದು ವರ್ಷ.
ಅದು ನಿಮ್ಮ ಅಜಾಗರೂಕತೆಯನ್ನು ಮತ್ತೆ ನಿಮ್ಮ ವೈಫಲ್ಯವನ್ನು ಎತ್ತಿ ತೋರಿಸ್ತಾ ಇದೆ ಅದು.
ಸ್ಪೀಡ್ ಸ್ಪೀಡ್ ಲಿಮಿಟ್
ಮತ್ತೆ ಸ್ಪೀಡ್ ಲಿಮಿಟ್ ಎಲ್ಲ ಬಸ್ಸಿಗೆ ಹಾಕ್ಬೇಕು, ನಮ್ಮ ಆಗ್ರಹ ಇದೆ. ಅದು ನಿಮಗೆ ಈಗ ಇಪ್ಪ ನಮ್ಮ ಇವರ ಹತ್ರ ಡಿಪೆಂಡ್ ಇರೋದು ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ಬೇಕು.
ಅದೇ
ಪರಿಹಾರ ಕೊಡುವುದಿಲ್ಲ ಅಂತಂದ್ರೆ ಮಾಸ್ಟರ್ಗೆ ಸಂಬಂಧಪಟ್ಟ ಯಾವ ಬಸ್ ಇದೆ, ಯಾವ ಬಸ್ ಓಡಾಡಲಿಕ್ಕೆ ಹೋಗುದಿಲ್ಲ, ಎಲ್ಲ ಕಡೆ ಕಲ್ಲು ಬೀಳ್ಬೋದು. ಮತ್ತೆ ಅದಕ್ಕೆ ನೀವೇ ಇಲಾಖೆ ಹೊಣೆ ಆಗ್ತದೆ.
ಸರ್, ಇನ್ನೊಂದು ಈ ವಿಷಯದಲ್ಲಿ ಪೊಲೀಸ್ ಇಲಾ- ಪೊಲೀಸ್ ಇಲಾಖೆ ಸಹ ತಪ್ಪಿದೆ, ಆರ್ ಟಿ ಡಿಪಾರ್ಟ್ಮೆಂಟ್ ಸಹ ತಪ್ಪಿದೆ.
ನಾವು ಬಿಡುವುದಿಲ್ಲ. ಬಿಡುವ ಮೆಸೇಜ್
ఎందుకంದ್ರೆ ಅವರ Instagram ಅಕೌಂಟ್ ಅನ್ನು ಓಪನ್ ಮಾಡಿ ಅದರಲ್ಲಿ ವಿಡಿಯೋಗಳನ್ನು ನೋಡಿ.
ಹೇಗೆ ವಿಡಿಯೋ ಹಾಕ್ತಾರೆ ಸರ್?
ಒಂದು ಡ್ರೈವರ್ ಕಾಕಿ ಬಟ್ಟೆ ಹಾಕಿಕೊಂಡು ಡ್ರೈವರ್ ಹೋಗ್ಬೇಕು.
ಇದು ರೀಲ್ಸ್ ಮಾಡೋ ಒಂದು ಇದ
ಈಗ ನೀವೇ ಹಾಗೆ ಕಾಕಿ ಹಾಕೊಂಡ್ಬರ್ತೀರಾ? ಯಾವ ಡಿಪಾರ್ಟ್ಮೆಂಟ್ ಅವರವರಿಗೆ ಅದೇ ಯೂನಿಫಾರ್ಮ್ಗಳಿವೆ. ಇವರು ಯಾವುದೇ ರೀತಿಯ ರೂಲ್ಸ್ ಅನ್ನು ಫಾಲೋ ಮಾಡುದಿಲ್ಲ. ಆ ಅಲ್ಲಿ ಕಲರ್ ಡ್ರೆಸ್ಗಳು ಹಾಕೊಂಡ್ಬಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡ್ ಬಂದು ನೀವು ಈಗ ಚೆಕ್ ಮಾಡಿ ನೋಡಿ, ಈಗ ಚೆಕ್ ಮಾಡಿ ನೋಡಿ, ಎಷ್ಟು ರೀತಿಯ ವೈಲೇಷನ್ಗಳಾಗ್ತಿವೆ.
Instagram ಅಲ್ಲಿ ರೀಲ್ಸ್ ಇದೆ.
ಡ್ರೈವಿಂಗ್ ಮಾಡುವಾಗ
ಡ್ರೈವಿಂಗ್ ಮಾಡುವಾಗ
ಡ್ರೈವಿಂಗ್ ಮಾಡುವ ರೀಲ್ಸ್
ಮಾಡುವಾಗ ರೀಲ್ಸ್
ಅವರು ಹೇಳ್ತಾರೆ ಸರ್, ಸರ್ ಅವರು ಹೇಳ್ತಾರೆ ನಾವೀಗ ಪರ್ಚೇಸ್ ಮಾಡಿದ ಅಷ್ಟೇ ಅಂತ ಹೇಳ್ಕೊಂಡು.
ಮಾಡ್ತಾರೆ ಸರ್. ಇವರ ಶೋಕಿಗೆ ವಿದ್ಯಾರ್ಥಿಗಳು ಬಲಿ ಆಗ್ತಿದ್ದಾರೆ ಸರ್.
ಆದ್ರೆ ಜಿಯೋ ಹೋದ್ಮೇಲೆ ಇವರು ಪರ್ಚೇಸ್ ಮಾಡಿ ಏನು ಪ್ರಯೋಜನ ಸರ್? ಸರ್ ನೀವು ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ನಾ ಖಾಲಿ ಹಣ ತಗೊಂಡು ಹೋಗುವಂತದ್ದು, ಸ್ಟೂಡೆಂಟ್ ಇಂದ ಕಲೆಕ್ಷನ್ ಮಾಡುವಂತದ್ದಲ್ಲ, ಆ ಸರ್ವಿಸ್ ಕೊಡ್ತಿರುವಂತದ್ದು ಈ ಬಸ್ನವರು.
ಹಣ ಕೊಟ್ಟು ಹೋಗುದಲ್ಲ ಸರ್, ವಿದ್ಯಾರ್ಥಿಗಳು ಕೂಡ ಹಣ ಕೊಟ್ಟೆ ಬಸ್ ಹತ್ತುದಲ್ಲ ಸರ್. ಯಾರು ಕೂಡ ಅದೇ ನಿಮ್ಮ ಹೇಳಿ, ನಿಮ್ಮ ಸ್ಪಂದನೆ ಏನು ಅಂತ ಹೇಳಿ ನಮ್ಮ ಇದಕ್ಕೆ ಬೇಡಿಕೆಗೆ.
ಆರ್ನ ಪರಿಹಾರ ಉಂಟು ನೋಡಿ. ಆರು ಏನು ಹೇಳಿ?
ಅವರ ಖರ್ಚು ನಾನು ಕೊಡ್ತೇನೆ ಈಗ. ಇದರ ಹಾಸ್ಪಿಟಲ್ ಖರ್ಚು ನೋಡ್ತೇನೆ,
ಹಾಸ್ಪಿಟ್ಲ್ ಭೇಟಿ ಮಾಡಿ ಒಂದ್ಸಲ.
ಹತ್ತು ಲಕ್ಷ ಆನ್ ಸ್ಪಾಟ್,
ಭೇಟಿ ಭೇಟಿ ಮಾಡ್ತೇನೆ ಅಲ್ಲಿ. ಅವರ ಖರ್ಚು ನಾನು ನೋಡ್ತೇನೆ.
ಇಲ್ಲ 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 ಇಲ್ಲ, ಅದಾಗುದಿಲ್ಲ, ಅದಾಗುದಿಲ್ಲ.
ಅದು ಇದು
ನೀವು ಭೇಟಿ ಮಾಡಿ ಅವರ ಖರ್ಚಿಗೆ ಕೊಡುವುದು ಅದು ಬೇಡ.
ಮತ್ತೆ.
ಎಲ್ಲಿ ಘೋಷಣೆ ಮಾಡಿ ನಮ್ದು ಇಪ್ಪತ್ತೈದು ಲಕ್ಷ ಆ, ಲಕ್ಷ ನಮ್ದು ಬ- ಪರಿಹಾರ ಕೊಡ್ಬೇಕು ಅನ್ನೋ ಆಗ್ರಹ ಇದೆ, ಅದನ್ನು ಕೊಡ್ಲೇಬೇಕು.
ಹತ್ತು ಲಕ್ಷ ಆನ್ ಸ್ಪಾಟ್, ಇಪ್ಪತ್ತೈದು ಲಕ್ಷ ಬೇಡಿಕೆ.
ಕೊಡ್ಲೇಬೇಕು ಅವರಿಗೆ, ಫ್ಯಾಮಿಲಿಗೂ ಕೊಡ್ಬೇಕು.
ಕೊಡೋದಿಲ್ಲ ಅಂತಂದ್ರೆ ನಾವು ಬಸ್ಸಿಗೆ ಹೋಗ್ಲಿಕ್ಕೆ ಬಿಡುವುದೇ ಇಲ್ಲ.
ಒಂದೇ ಒಂದು ಬಸ್ಸನ್ನು ಹೋಗ್ಲಿಕ್ಕೆ ಬಿಡಲ್ಲ ಮೂಡುಬಿದ್ರೆಯಲ್ಲಿ.
ಯಾವ ಇಲಾಖೆ ಯಾವ ಕೇಸ್ ಹಾಕಿದ್ರು ಅದನ್ನು ತಗೊಳ್ಳಿಕ್ಕೆ ಸಿದ್ಧ ಇದ್ದೇವೆ.
ಯಾವ ಮಾಸ್ಟರ್ ಬಸ್ ಇಲ್ಲಿ ಈ ರೋಡಲ್ಲಿ ಹೋಗುವಾಗಿಲ್ಲ.
ಈಗ ಇಲ್ಲಿರುವುದು ಇಷ್ಟು ಜನ, ಇನ್ನು ಮಧ್ಯಾಹ್ನದ ಹೊತ್ತಿಗೆ ಸಾವಿರಕ್ಕಿಂತಲೂ ಅಧಿಕ ಸಂಖ್ಯೆ ಸೇರ್ತದೆ.
ಸರ್ ಇದು ಖಾಲಿ ಮಾತುಗಳಲ್ಲ, ಖಾಲಿ ಮಾತುಗಳಲ್ಲ, ಇದು ಮಾಡಿ ತೋರಿಸ್ತೇ ವಿದ್ಯಾರ್ಥಿ ಶಕ್ತಿಯನ್ನು ನೀವು ಮುಂದೆ ಹಾಕೊಳ್ಬೇಡಿ.
ಎಲ್ಲ ಸಂಘಟನೆ ಪ್ರಮುಖರು ಬರ್ತಾರೆ ಈಗ.
ನಿಟ್ಟಲ್ಲಿ ಯಾವ ರೀತಿ ಘಟನೆ ಆಯ್ತು ಅಂತ ಗೊತ್ತಿದೆ ಸರ್. ಐದು ಸಾವಿರ ವಿದ್ಯಾರ್ಥಿಗಳು ರೋಡನ್ನ ಬ್ಲಾಕ್ ಮಾಡಿ ಆ ಬಸ್ಸನ್ನು ಹೋಗ್ಲಿಕ್ಕೆ ಬಿಡ್ಲಿಲ್ಲ. ನಾವು ಆ ಇಡೀ ದಿವಸ ಬಸ್ಸನ್ನು ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಅದೇ ರೀತಿ ಅದನ್ನು ಮೂಡುಬಿದ್ರೆಯಲ್ಲಿ ಮತ್ತೆ ಮರುಕಳಿಸುವಂತದ್ದು ಬೇಡ ಅಂತ ಆದ್ರೆ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ.